ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸೆಷನಲ್ಲೇ ನಾವು ಬೆಳವಣಿಗೆ ಮತ್ತು ವಿಕಾಸ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವ ಬೆಳವಣಿಗೆ ಮತ್ತು ವಿಕಾಸ ಎನ್ನುವ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಇದರಲ್ಲಿ ಬರುವ ಪ್ರತಿಯೊಂದು ವಿಷಯದ ಬಗ್ಗೆ ನಾವು ಚರ್ಚಿಸ್ತಾ, ಹಾಗೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಎಲ್ಲ ಕರ್ನಾಟಕ ಟಿ ಇ ಟಿಯಲ್ಲಿ ಕೇಳಲಾದ ಪ್ರಶ್ನೆಗಳ ಉತ್ತರವನ್ನು ಕೂಡ ನಾವು ನೋಡೋಣ. ಸೊ ಒಂದನೇದು ಈ ಕನ್ಸೆಪ್ಟ್ ಬಗ್ಗೆ ಮೊದಲು ತಿಳ್ಕೊಳ್ಳೋಣ, ಈ ಬೆಳವಣಿಗೆ ಮತ್ತು ವಿಕಾಸದ ವ್ಯತ್ಯಾಸ ಏನು ಅಂತ. ಸೊ ಮೊದಲನೇದಾಗಿ ಬರೋದಾದರೆ ಈ ಬೆಳವಣಿಗೆ, ಈ ಬೆಳಗ ಈ ಬೆಳವಣಿಗೆಯಲ್ಲಿ ಪೈಲ ಅಂಶ ಯಾವ್ದು ಬರುತ್ತಪ್ಪ ಅಂತಂದರೆ ದೈಹಿಕ ಅಂಶಕ್ಕೆ ಸಂಬಂಧಿಸಿದ್ದು. ಈ ಬೆಳವಣಿಗೆ ಅನ್ನೋದು ದೈಹಿಕ ಅಂಶಕ್ಕೆ ಸಂಬಂಧಿಸಿದ್ದು. ದೈಹಿಕ ಅಂಶಕ್ಕೆ ಸಂಬಂಧಿಸಿದಂದ್ರೆ ಹೆಂಗೆ? ದೇಹದ ಎತ್ತರ, ಅಂಗಾಂಗಗಳ ಉದ್ದಳತೆ, ಅಂದರೆ ಇದು ಕಣ್ಣಿಗೆ ಕಾಣುತ್ತೆ ಬೆಳವಣಿಗೆ. ಅಂದರೆ ಈಗ ಒಂದು ಮಗು ಅವನ ಅವನ ಹೈಟ್ ಹೇಗೆ ಜಾಸ್ತಿ ಆಗುತ್ತೋ ಅವ್ನು ಕಂಡು ಬರುತ್ತೆ, ಹೈಟ್ ಜಾಸ್ತಿ ಆಯಿತು ಅಂತ ಅಂತೀವಿ, ಹೌದಲ್ವಾ? ಸೊ ಇದಕ್ಕೇನಂತೀವಿ ನಾವು ಬೆಳವಣಿಗೆ. ಇದೇನು ದೈಹಿಕ ಅಂಶಕ್ಕೆ ಸಂಬಂಧಿಸಿದ್ದು. ಹಾಗೆ ವಿಕಾಸ ಅಂದರೆ ಏನು? ಅದರಲ್ಲಿ ಮೊದಲನೇ ಕಾನ್ಸೆಪ್ಟ್ ಏನು ಅಂದರೆ, ಮೊದಲನೇ ಆಪ್ಷನ್ ಏನು ಅಂದರೆ ಸಾಮಾಜಿಕ ಬೌದ್ಧಿಕ ಭಾವನಾತ್ಮಕ ಅಂಶಕ್ಕೆ ಸಂಬಂಧಿಸಿದ್ದಾಗಿದೆ. ಸಾಮಾಜಿಕ ಬೌದ್ಧಿಕ ಭಾವನಾತ್ಮಕ ಅಂಶಕ್ಕೆ ಸಂಬಂಧಿಸಿದ್ದಾಗಿದೆ ಅಂದರೆ ಹೇಗೆ? ಈಗ ನೋಡಿ, ವಿಕಾಸ ಯಾವ ರೀತಿ ಇರುತ್ತೆ ಅಂದರೆ ಅದು ಸಮಾಜದಲ್ಲಿ ನಮ್ಮ ನಡತೆ ಹೇಗಿದೆ, ಬೌದ್ಧಿಕವಾಗಿ ನಾವು ಎಷ್ಟರ ಮಟ್ಟಿಗೆ ಸಬಲರಾಗಿದ್ದೀವಿ, ಭಾವನೆಗಳಲ್ಲಿ ನಾವು ಯಾವ ರೀತಿ ಇದ್ದೀವಿ, ಅಂದರೆ ನಾವು ಯಾ ನಮ್ಮ ಭಾವನೆಗಳು ಹೇಗಿವೆ ಅನ್ನೋದ್ರ ಮೇಲೆ ನಮ್ಮ ಮನಸ್ಸಿನ ವಿಕಾಸ ಅಂದರೆ ನಮ್ಮ ವಿಕಾಸ ಆಧಾರವಾಗಿರುತ್ತೆ. ಯಾವ ರೀತಿ? ಭಾಷೆ, ಓಕೆ, ನಾವು ಮಾತಾಡೋ ಭಾಷೆ ಯಾವ ಮಟ್ಟದ್ದಾಗಿರುತ್ತೆ, ಹೆಂಗಿರುತ್ತೆ ಅನ್ನೋದ್ರ ಮೇಲೆ ನಮ್ಮನ್ನು ಅಳಿತಾ ಇರ್ತಾರೆ. ಅದಕ್ಕೇನದು ನಮ್ಮಲ್ಲಿರೋ ವಿಕಾಸಗಳ ಮೇಲೆ ಅದು ಅವಲಂಬಿಸಿರುತ್ತೆ. ಇನ್ನೇ ಆಲೋಚನಾ ಸಾಮರ್ಥ್ಯ, ನಾವು ಎಲ್ಲರ ಜೊತೆ ಯಾವ ರೀತಿ ನಮ್ಮ ಆ್ಯಟಿಟ್ಯೂಡ್ ಇರುತ್ತೆ ಅದ್ರ ಮುಖಾಂತರ ನಮ್ಮನ್ನು ಅಳಿತಾ ಇರ್ತಾರೆ, ಹೌದಲ್ವಾ? ಸೊ ಆಲೋಚನಾ ಸಾಮರ್ಥ್ಯ. ನಂತರ ಇ ಕ್ಯೂ, ಇ ಕ್ಯೂ ಅಂದರೆ ಎಮೋಷ್ನಲ್ ಕೋಶನ್, ಹಾಗೆ ಎಸ್ ಕ್ಯೂ ಅಂದರೆ ಸೋಷಿಯಲ್ ಕೋಶಂಟ್. ಓಕೆ, ಅದು ಹೇಳ್ದಲ್ಲ, ಭಾವನಾತ್ಮಕ ಮತ್ತು ಸೋಷಿಯಲ್ ಸಾಮಾಜಿಕ ಕೋಶಂಟ್. ಬೆಳವಣಿಗೆ ಮತ್ತು ವಿಕಾಸ ಅಂದ್ರೇನು? ಬೆಳವಣಿಗೆ ಅನ್ನೋದು ಬಾಹ್ಯ ಅಂಶಕ್ಕೆ ಸಂಬಂಧಿಸಿದರೆ ವಿಕಾಸ ಅನ್ನೋದು ಆಂತರಿಕ ಅಂಶಕ್ಕೆ ಸಂಬಂಧಿಸಿದ್ದು. ಅದೇ ಹೇಳ್ದಲ್ಲ, ಬೆಳವಣಿಗೆ ಅಂದರೆ ನಮ್ಮ ಬಾಹ್ಯವಾಗಿ ಕಂಡು ಬರುತ್ತೆ, ಹೈಟ್ ಹೆಚ್ಚಾದರೆ ಗೊತ್ತಾಗತ್ತಲ್ಲ, ಅಥವಾ ಅಂಗಾಂಗಗಳ ಉದ್ದಳತೆ ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ ಇಲ್ಲಿ. ಹಾಗೆ ಇಲ್ಲಿ ವಿಕಾಸ ಅನ್ನೋದು ಆಂತರಿಕ ಅಂಶಕ್ಕೆ ಅಂದರೆ ನಮ್ಮ ಮನಸ್ಸಿಗೆ, ನಮ್ಮ ಮನಸ್ಸಿನ ಭಾಗದಲ್ಲಿ ನಡೆಯುವ ಚಟುವಟಿಕೆಗಳಿಗೆ ಸಂಬಂಧಿಸಿರೋದ್ರಿಂದ ಈ ವಿಕಾಸ ಅನ್ನೋದು ಹಾಗಾಗಿ ಏನಾಗಿರುತ್ತೆ, ಅದು ಆಂತರಿಕ ಅಂಶಕ್ಕೆ ಸಂಬಂಧಿಸಿದ್ದು. ಅರ್ಥ ಆಗುತ್ತಲ್ಲ ಸ್ನೇಹಿತರೆ? ಸೊ ಇನ್ನು ಬೆಳವಣಿಗೆ ಅನ್ನೋದರ ಮೂರನೇದೇನಿದೆ ನೋಡಿ, ಪರಿಮಾಣಾತ್ಮಕ ಬದಲಾವಣೆ. ಈ ಕಡೆ ವಿಕಾಸ ಅಂದರೆ ಗುಣಾತ್ಮಕ ಬದಲಾವಣೆ. ಪರಿಮಾಣಾತ್ಮಕ ಬದಲಾವಣೆ ಅಂದರೆ ಏನು? ಇಲ್ಲಿ ಅಳೀಬಹುದು ನಾವು, ಅಂದರೆ ಒಂದು ಮೆಜರ್ಮೆಂಟ್ ಮಾಡೋಕ್ಕೆ ಬರುತ್ತೆ. ಅದೇ ಹೇಳ್ತಾ ನೋಡ್ರಿ ಅವನು ನಾಲ್ಕನೇದರಲ್ಲಿ, ಬೆಳವಣಿಗೆಯನ್ನು ಮಾಪನ ಮಾಡಬಹುದು. ಹಾಗೆ ವಿಕಾಸ ಅನ್ನೋದು ಗುಣಾತ್ಮಕ ಬದಲಾವಣೆ. ಗುಣಾತ್ಮಕ ಅಂದರೆ ನಮ್ಮ ಗುಣಗಳಲ್ಲಾಗುವ ಬದಲಾವಣೆ ಗುಣಾತ್ಮಕ ಬದಲಾವಣೆ. ಯಾವ ರೀತಿ ಈಗ ನಾವು ಹೇಗೆ ಬೆಳೀತಾ ಹೋಗ್ತೀವೋ, ಬೆಳೀತಾ ಸಾಗ್ತೀವೋ, ನಮ್ಮ ಹ್ಯಾಬಿಟ್ಸ್ಗಳಲ್ಲಿ, ನಮ್ಮ ಗುಣಗಳಲ್ಲಿ ಎಲ್ಲ ಚೇಂಜ್ ಆಕೋತ ಹೋಗುತ್ತೆ, ಹೌದಲ್ವಾ? ಸೊ ಈ ಗುಣಾತ್ಮಕ ಬದಲಾವಣೆಯೇ ನಮ್ಮಲ್ಲಿ ಆಗುವ ವಿಕಾಸ, ಹೌದಲ್ವಾ? ಸೊ ನೆಕ್ಸ್ಟ್ ನೋಡೋದಾದರೆ ಈ ಬೆಳವಣಿಗೆಗೆ ಖಚಿತವಾದ ಒಂದು ಕಾಲಮಿತಿ ಇದೆ. ಈಗ ನಮ್ಮ ಹೈಟ್ ಹಬ್ಬಬ್ಬ ಅಂದರೆ ಎಷ್ಟು ವರ್ಷಕ್ಕೆ ಹೋಗ್ಬೋದು? ಇಪ್ಪತ್ತೊಂದು, ಇಪ್ಪತ್ತೆರಡು ವಯಸ್ಸಿನವರೆಗೆ ನಾವು ಬೆಳಿಬೋದು. ಮುಂದೆ ಇದೇನಾಗುತ್ತೆ, ಬೆಳವಣಿಗೆ ಅನ್ನೋದು ಸ್ಟಾಪ್ ಆಗುತ್ತೆ, ಹೌದಲ್ವಾ? ಏನಾಗುತ್ತೆ? ಸ್ಟಾಪ್ ಆಗುತ್ತೆ. ಅದೇ ಈ ವಿಕಾಸಕ್ಕೆ ಬರೋದಾದರೆ, ಈ ವಿಕಾಸ ಅನ್ನೋದಕ್ಕೆ ಬರೋದಾದರೆ ಏನಾಗುತ್ತೆ, ಈ ಬೆಳವಣಿಗೆ ಅನ್ನೋದು, ಈ ವಿಕಾಸ ಅನ್ನೋದು ನಿರಂತರವಾದದ್ದು. ಇಲ್ಲಿ ಎಲ್ಲಿ ಕೂಡ ಕಟ್ಟಿರೋದಿಲ್ಲ. ಅಂದ್ರೇನೋ ಕಾಲಮಿತಿ ಅನ್ನೋದಿರಲ್ಲ. ನಮ್ಮ ಜೀವನ ಎಲ್ಲಿ ಮಠ ಇರುತ್ತೋ ಅಲ್ಲಿ ಮಟನೂ ನಾವು ಹೊಸದನ್ನು ಕಲ್ಕೊಳ್ತಾ, ಹೊಸದನ್ನು ನಮ್ಮ ಜೀವನದಲ್ಲಿ ಅಳವಡಿಕೊಳಿಸ್ತಾ, ಸರಿನೋ ತಪ್ಪೋ, ನಾವು ಮಾಡ್ತಾ ಇರೋದು ಕರೆಕ್ಟೋ ತಪ್ಪು, ನಾನು ಇನ್ನೂ ಏನು ಬೇಕು ಅದನ್ನೆಲ್ಲ ತುಂಬಿಕೊಂಡು ನಾವು ಜೀವನ ಪರ್ಯಂತ ಸಾಗ್ತಾ ಇರ್ತೀವಿ. ಇದಕ್ಕೆ ಎಲ್ಲಿ ಯಾವುದೇ ಕಾಲಮಿತಿ ಇರುವುದಿಲ್ಲ, ಯಾವುದರಲ್ಲಿ ವಿಕಾಸದಲ್ಲಿ ಕಾಲಮಿತಿ ಇರುವುದಿಲ್ಲ. ಇದು ವಿಕಾಸ ಅನ್ನೋದು ನಿರಂತರವಾದದ್ದು. ಆದರೆ ಬೆಳವಣಿಗೆ ಅನ್ನೋದು ಇದಕ್ಕೆ ಖಚಿತವಾದ ಕಾಲಮಿತಿ ಇದೆ, ಅಂದರೆ ಒಂದು ನಿಶ್ಚಲತೆ ಇದೆ ಇಲ್ಲಿ, ಕರೆಕ್ಟಾ? ನೆಕ್ಸ್ಟ್ ನೋಡೋದಾದರೆ ಬೆಳವಣಿಗೆಯ ವೇಗ ವಿಭಿನ್ನ ಹಂತಗಳಲ್ಲಿ, ಬೆಳವಣಿಗೆ ವೇಗ ವಿಭಿನ್ನ ಹಂತಗಳಲ್ಲಿ ಭಿನ್ನವಾಗಿರ್ತದೆ. ಅಂದರೆ ಈಗ ನಾವು ಚಿಕ್ಕವರು ಇರ್ತೀವಿ, ಆರು ಏಳು ಎಂಟು ವರ್ಷ ಅಥವಾ ಹದಿಮೂರು ಹದಿನಾಲ್ಕು ವರ್ಷ ಆಗೋ ಮಟ್ಟ ಒಂದು ಲೆವೆಲಲ್ಲಿ ಬೆಳೀತಾ ಇರ್ತೀವಿ, ಕರೆಕ್ಟ್ ಅಲ್ವಾ? ಅದೇ ಒಂದು ಯೌವನ ಒಂದು ಸ್ಟೇಜಲ್ಲಿ ಒಂದು ಒಂದು ಐದಾರು ತಿಂಗಳಲ್ಲಿ ಒಮ್ಮೆ ಹೈಟ್ ಆಗಿಬಿಡ್ತೀವಿ, ಹೌದಲ್ವಾ? ಇದಕ್ಕೆ ಇದಕ್ಕೇನಂತ ನಾವು ಬೆಳೆ ಬೆಳವಣಿಗೆ ವೇಗ ವಿಭಿನ್ನ ಹಂತಗಳಲ್ಲಿ ಭಿನ್ನವಾಗಿರುತ್ತೆ. ಅದೇ ಪುರುಷರಲ್ಲಿ ನೋಡ್ರಿ, ಸ್ತ್ರೀಯರಲ್ಲಿ ನೋಡ್ರಿ, ಹುಡುಗಿಯರು ಬೇಗ ದೊಡ್ಡ ಅಂದ್ರೇನು ಹೈಟಲ್ಲಿ ಬೇಗ ಜಾಸ್ತಿ ಒಮ್ಮೆಲೆ ಎತ್ತರ ಆಗಿಬಿಡ್ತಾರೆ. ಆದರೆ ಹುಡುಗರು ಅವರು ಹದಿನಾಲ್ಕು ಹದಿಮೂರು ಹದ್ ಹದಿನಾಲ್ಕು ಹದಿನೈದು ವಯಸ್ಸಿಗೆ ಎತ್ತರ ಆಗಿಬಿಡ್ತಾರೆ. ಆದರೆ ಹುಡುಗರದು ಹದಿನೇಳು ಹದಿನೆಂಟು ಹತ್ತೊಂಬತ್ತು ವಯಸ್ಸು ವಯಸ್ಸಿನವರಿದ್ದಾಗ ಒಮ್ಮೆ ಹೈಟ್ ಜಾಸ್ತಿ ಆಗುತ್ತೆ, ಹೌದಲ್ವಾ? ಹೀಗಾಗಿ ಏನಾಗುತ್ತೆ, ಬೆಳವಣಿಗೆ ವೇಗ ವಿಭಿನ್ನ ಹಂತಗಳಲ್ಲಿ ಭಿನ್ನವಾಗಿರುತ್ತೆ. ಆದರೆ ವಿಕಾಸದ ವಿಷಯಕ್ಕೆ ಬಂದಾಗ ವಿಕಾಸವು ವಯಸ್ಸಿನ ವೇಗದೊಂದಿಗೆ ಕ್ರಮಬದ್ಧವಾಗಿ ಏರಿಕೆ ತೋರುತ್ತದೆ. ಹೆಂಗೆ ನಮ್ಮ ವಯಸ್ಸು ಅಂದರೆ ನಮ್ಮ ಬೆಳವಣಿಗೆ ಆಗ್ತಾ ಇರುತ್ತೋ ಅದೇ ಒಂದು ಕ್ರಮಬದ್ಧವಾಗಿ ಏರಿಕೆ ಕೂಡ ಇಲ್ಲಿ ವಿಕಾಸದಲ್ಲಿ, ಅಂದರೆ ವಿಕಾಸವು ಕೂಡ ನಮ್ಮ ವಯಸ್ಸಿನ ವೇಗದೊಂದಿಗೆ ಕ್ರಮಬದ್ಧವಾಗಿ ನಡೀತಾ ಇರ್ತದೆ, ಹೌದಲ್ವಾ? ಸೊ ಇನ್ನೊಂದು ಮುಖ್ಯವಾದ ಅಂಶ ಅಂದರೆ ಇಲ್ಲಿ ಬೆಳವಣಿಗೆ ವಿಕಾಸದ ಒಂದು ಭಾಗ. ಲಕ್ಷ್ಯ ಇರಲಿ ಸ್ನೇಹಿತರೆ, ಈ ಬೆಳವಣಿಗೆ ಅನ್ನೋದು ವಿಕಾಸದ ಒಂದು ಪಾರ್ಟ್ ಅಷ್ಟೇ. ಅಂದರೆ B is a subset of ಬೆಳವಣಿಗೆ is a subset of ವಿಕಾಸ ಅಂದಂಗೆ. ಅಂದರೆ ಈ ಬೆಳವಣಿಗೆ ಅನ್ನೋದು ವಿಕಾಸದ ಒಂದು ಭಾಗ, ಅರ್ಥ ಆಗುತ್ತಲ್ಲ? ಬೆಳವಣಿಗೆ ಅನ್ನೋದು ವಿಕಾಸದ ಒಂದು ಭಾಗವಾಗಿರುತ್ತೆ, ಕರೆಕ್ಟಾ? ಹಾಗೆ ವಿ ಹಾಗೆ ವಿಕಾಸವು ಬೆಳವಣಿಗೆಯನ್ನು ಒಳಗೊಂಡಿರುತ್ತದೆ. ಹಾಗೆ ವಿಕಾಸವು ಕೂಡ ಏನಾಗಿರುತ್ತೆ? ಬೆಳವಣಿಗೆಯನ್ನು ಒಳಗೊಂಡಿರುತ್ತೆ. ಇನ್ನು ಲಾಸ್ಟ್ನೇದಾಗಿ ನೋಡೋದಾದರೆ ಬೆಳವಣಿಗೆಯನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ ಅಥವಾ ನಿರ್ದೇಶಿಸಲು ಕೂಡ ಬೆಳವಣಿಗೆಯನ್ನು ಸಾಧ್ಯ ಇಲ್ಲ. ಅದನ್ನು ನಾವು ಬೆಳವಣಿಗೆ ಆಗ್ತಾ ಇರ್ತೀವಿ, ಅದನ್ನು ನಿಂದ್ರಿಸೋಕ್ಕಾಗತ್ತಾ? ಇಲ್ಲ. ಅದು ಆಟೋಮೆಟಿಕ್ ಎಲ್ಲಿ ಮಟ್ಟ ನಡಿಬೇಕೋ ನಡೆಯುತ್ತೆ. ಯಾವಾಗ ಅದಕ್ಕೆ ಒಂದು ಕಾಲಮಿತಿ ಬಂದುಬಿಡುತ್ತೋ ಅಲ್ಲಿಗೆ ನಿಂತು ಬಿಡುತ್ತೆ ನಮ್ಮ ಬೆಳವಣಿಗೆ ಅನ್ನೋದು. ಆದರೆ ವಿಕಾಸ ಅನ್ನೋದು ಹೆಂಗಿರುತ್ತೆ ಸ್ನೇಹಿತರೆ? ವಿಕಾಸವನ್ನು ನಿಯಂತ್ರಿಸಬಹುದು ಮತ್ತು ನಿರ್ದೇಶಿಸಬಹುದು. ಅದಕ್ಕೆ ಸರ್ ವಿಕಾಸವನ್ನು ನಿರ್ದೇಶಿಸಬಹುದು, ನಿಯಂತ್ರಿಸಬಹುದು ಅಂತೀರಾ ಅಂದರೆ, ಈಗ ನೋಡಿ, ಒಂದು ಬೇರೆ ಸಮಾಜದಲ್ಲಿರೋ ಮಗುನ ಒಂದು ಬೇರೆ ಸಮಾಜದಲ್ಲಿ ಹಾಕಿ ನೋಡಿ, ಆ ಒಂದು ಎನ್ವೈರ್ಮೆಂಟಲ್ಲಿ ಆ ಮಗು ಕೂಡ ಅಲ್ಲಿದ ಒಂದು ಸಂಸ್ಕೃತಿನ, ಅಲ್ಲಿ ಹೆಂಗಿದೆ ಜನರ ಆ್ಯಟಿಟ್ಯೂಡ್ನ ಅದನ್ನೇ ಕಲಿತಾ ಸಾಗತ್ತೆ ಮಗು. ಕರೆಕ್ಟ್ ಅಲ್ವಾ? ಅಂದರೆ ಅಲ್ಲೇನು ಚೇಂಜ್ ಆಯಿತು? ಆ ವಿಕಾಸ ಅನ್ನೋದು, ಆ ಆಂತರಿಕ ವಿಕಾಸ ಅನ್ನೋದು ನಿಯಂತ್ರಿಸ್ ನಿಯಂ ನಿಯಂತ್ರಿಸಲ್ಪಟ್ಟಂಗಾಯಿತು. ಹಾಗೆ ಬೇರೆಯವರ ನೋಡಿ ಅದು ಕಲಿತಾ ಸಾಗತ್ತೆ. ಹಾಗಾಗಿ ವಿಕಾಸ ನಿಯಂತ್ರಿಸಬಹುದು ಮತ್ತು ನಿರ್ದೇಶಿಸಬಹುದು. ಇನ್ನು ಕ್ವಶನ್ಗೆ ಬರೋಣ. ಓಕೆ, ಕ್ವಶನ್ ಬರೋದಾದರೆ ನೆಕ್ಸ್ಟು ಕರ್ನಾಟಕ ಟಿ ಟಿ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರೋ ಕ್ವಶನ್ ನೋಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಬೆಳವಣಿಗೆಯ ಗುಣಲಕ್ಷಣ? ಒಂದನೇದು ಪ್ರತಿಪರತೆ, ಎರಡನೇದು ಚಲ ಚಲನಾತ್ಮಕತೆ, ಮೂರನೇದು ನಿಶ್ಚಲತೆ, ನಾಲ್ಕನೇದು ನಿರಂತರತೆ. ರೈಟಾ? ಇಲ್ಲಿ ಏನು ಕೇಳಿದಾನ ಅವನು? ಯಾವುದು ಬೆಳವಣಿಗೆಯ ಗುಣಲಕ್ಷಣ? ಬೆಳವಣಿಗೆ ಅಂದರೆ ಗೊತ್ತಲ್ಲ, ಬಾಹ್ಯ ಅಂಶಕ್ಕೆ ಸಂಬಂಧಿಸಿದ್ದು, ಇದಕ್ಕೊಂದು ಕಾಲಮಿತಿ ಇದೆ, ಹೌದಲ್ವಾ? ಹಾಗಾಗಿ ಬೆಳವಣಿಗೆ ಯಾವುದು ಸಂಬಂಧಿಸಿದ್ದು? ಪ್ರತಿಪರತೆ. ಈಗ ನೋಡಿ ಸ್ನೇಹಿತರೆ, ಈ ಪ್ರತಿಪರತೆ, ಚಲನಾತ್ಮಕತೆ, ನಿರಂತರತೆ ಇವೆಲ್ಲ ಎಲ್ಲಿ ಬಂದು? ವಿಕಾಸದ ಅಡಿಯಲ್ಲಿ ಬಂದಿರುವಂತಹ ಗುಣಗಳಿವು, ಹೌದಲ್ವಾ? ಪ್ರತಿಪರತೆ, ಚಲನಾತ್ಮಕತೆ, ನಿರಂತರತೆ ಇವೆಲ್ಲ ಏನಿರ್ತಾವೆ ಯಾವಾಗಲೂ ನಡೆಯುವುದೇ ಇರ್ತಾವೆ, ಸತತವಾಗಿ ನಮ್ಮ ಜೀವನ ಇರೋ ಮಟ್ಟ ಜೀವನ ಪರ್ಯಂತ ನಡೆಯುವ ಪ್ರಕ್ರಿಯೆಗಳೇ, ಹೌದಾ? ಒಂದನೇ ಆಪ್ಷನ್, ಎರಡನೇ ಆಪ್ಷನ್, ನಾಲ್ಕನೇ ಆಪ್ಷನ್. ಆದರೆ ನಿಶ್ಚಲತೆ, ನಿಶ್ಚಲತೆ ಅಂದರೆ ಏನು ಸ್ನೇಹಿತರೆ? ನಿಶ್ಚಲತೆ ಅಂದರೆ ಒಂದು ಕಡೆ ಹೋಗಿ ಒಂದು ಕಾಲಮಿತಿ ಇದೆ ಅನ್ನೋದು, ಒಂದು ಕಡೆ ಹೋಗಿ ನಿಲ್ಲೋದು ನಿಶ್ಚಲತೆ. ಸೊ ಹಾಗಾಗಿ ಈ ಬೆಳವಣಿಗೆಯ ಗುಣಲಕ್ಷಣ ಎಂದ್ರೇನು? ನಿಶ್ಚಲತೆ. ಆಪ್ಷನ್ ಯಾವುದಾಯ್ತು ಇಲ್ಲಿ? ಆಪ್ಷನ್ ಯಾವುದಾಯ್ತು? ಆಪ್ಷನ್ ಮೂರು, ನಿಶ್ಚಲತೆ. ಹಾಗಾಗಿ ಸ್ನೇಹಿತರೆ ಈ ನಿಶ್ಚಲತೆನ ನಾವು ಲಾಕ್ ಮಾಡ್ಬೋದು, ಕರೆಕ್ಟ್ ಅಲ್ವಾ? ಸೊ ನೆಕ್ಸ್ಟ್ ಆಪ್ಷನ್ಗೆ ಹೋಗುವ. ನೆಕ್ಸ್ಟ್ ಆಪ್ಷನ್ ಏನಿದೆ ನೋಡಿ, ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಇದು. ಏನಿದೆ? ಪರಿಪಕ್ವತೆಯು ಇದರ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಪರಿಪಕ್ವತೆಯು ಇದರ ನೈಸರ್ಗಿಕ ಪ್ರಕ್ರಿಯೆ.
ಕ್ರಿಯೆಯಾಗಿದೆ? ಒಂದನೇ ಆಪ್ಷನ್ ಬೆಳವಣಿಗೆ, ಎರಡನೇ ಆಪ್ಷನ್ ವಿಕಾಸ, ಮೂರನೇ ಆಪ್ಷನ್ ವ್ಯಕ್ತಿತ್ವ, ನಾಲ್ಕನೇ ಆಪ್ಷನ್ ಬೆಳವಣಿಗೆ ಮತ್ತು ವಿಕಾಸ. ನಿಮಗೆ ಪರಿಪಕ್ವತೆ ಅಂದರೆ ನಿಮಗೆ ವಿಕಾಸದ ಕಡೆ ಅಂದರೆ ಈ ಆಪ್ಷನ್ ಎರಡರ ಕಡೆ ಹೋಗೋ ಮನಸ್ಸಾಗತ್ತೆ, ಇಲ್ಲ ಅಂತಲ್ಲ. ಆದರೆ ಪರಿಪಕ್ವತೆಯ ಒಂದು ಕನ್ಸೆಪ್ಟನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ಇಲ್ಲಿ ಕರೆಕ್ಟಾಗಿ ಆಪ್ಷನನ್ನು ನಾವು ಚೂಸ್ ಮಾಡುವುದು. ಮೊದಲಿಗೆ ಪರಿಪಕ್ವತೆ ಅಂದರೆ ನೋಡೋಣ. ಪರಿಪಕ್ವತೆ ಅಂದ್ರೇನು? ವ್ಯಕ್ತಿಯಲ್ಲಿ ಏನು ಈಗಾಗಲೇ ಅಂತರ್ಗತವಾಗಿರ್ತದೋ ಆ ಸಾಮರ್ಥ್ಯ, ಆ ಗುಣ, ಅದನ್ನು ಸ್ವಾಭಾವಿಕ ಸ್ವಾಭಾವಿಕವಾಗಿಯೇ ಹೊರಗಿಡಬೇಕಾಗತ್ತೆ, ಹೌದಲ್ವಾ? ಸ್ವಾಭಾವಿಕವಾಗಿ ಅದನ್ನು ಹೊರಗಿಡೋದ್ರೆ ಅದನ್ನು ಪರಿಪಕ್ವತೆ ಅಂತಂತೀವಿ. ಯಾವ ರೀತಿ? ಈಗ ಒಬ್ಬ ವ್ಯಕ್ತಿ ಪರಿಪಕ್ವತೆ ಹೊಂದಬೇಕಾಗಿತ್ತು ಅಂದರೆ ಅವನಿಗೆ ಸೂಕ್ತ ಬೆಳವಣಿಗೆ ಹಾಗೂ ವಿಕಾಸದ ಪ್ರತಿಕ್ರಿಯೆಗಳನ್ನು ಪ್ರತಿಕ್ರಿಯೆಗಳನ್ನು ದಾಟಲೇಬೇಕು ಅವನು. ಅರ್ಥ ಆಗತ್ತಾ? ಅಂದರೆ ಈ ವಿಕಾಸ ಅಂದ್ರೇನು? ಆಂತರಿಕವಾದದ್ದು. ಅಂದರೆ ಯಾವ ರೀತಿ ನಮ್ಮ ದೇಹದ ಬೆಳವಣಿಗೆ ಆಗ್ತಾ ಹೋಗುತ್ತೋ ಹಾಗೆ ವಿಕಾಸದ ಬೆಳವಣಿಗೆ ಕೂಡ ಕ್ರಮಬದ್ಧವಾಗಿ ಸಾಗ್ತಾ ಇರುತ್ತೆ. ಆವಾಗ ಒಂದು ಆ ಕ ಆ ಬೆಳವಣಿಗೆ ಮತ್ತು ವಿಕಾಸದ ಒಂದು ಹಂತವನ್ನು ದಾಟಿದ್ರೆ ಆ ಆ ವ್ಯಕ್ತಿಯಲ್ಲಿ ಒಂದು ಪರಿಪಕ್ವತೆ ಬರುತ್ತೆ. ಗೊತ್ತಾಗಿತ್ತಲ್ಲ? ಪರಿಪಕ್ವತೆ ಅಂದರೆ ಅಂದರೆ ಯಾವ ಎರಡರಲ್ಲಿನೂ ಕೂಡ ಅವನು ಒಂದು ಪರಿಪಕ್ವವಾಗಿ ಕಂಡು ಬರ್ತಾನೆ ಅವನು, ರೈಟ್? ಅವನಲ್ಲಿ ಆ ಎಬಿಲಿಟಿ ಕಂಡು ಬರುತ್ತೆ. ಸೊ ಹಾಗಾಗಿ ಈ ಪರಿಪಕ್ವತೆ ಇದರ ನೈಸರ್ಗಿಕ ಪ್ರಕ್ರಿಯೆ ಯಾವುದು? ಆಪ್ಷನ್ ಟೂ ಅಂದರೆ ತಪ್ಪಾಗುತ್ತೆ ಸ್ನೇಹಿತರೆ. ಆಪ್ಷನ್ ಯಾವುದಾಗುತ್ತೆ ಇಲ್ಲಿ? ಆಪ್ಷನ್ ನಾಲ್ಕಾಗುತ್ತೆ. ಯಾಕೆ? ಬೆಳವಣಿಗೆಯ ಜೊತೆಗೆ ಜೊತೆಗೆ ವಿಕಾಸದ ಪ್ರತಿಕ್ರಿಯೆಗಳನ್ನು ದಾಟಬೇಕು ಅಂದಾಗ ಪ್ರಕೃತಿ ಸಾರಿ ಪರಿಪಕ್ವತೆ ಕಂಡುಬರುತ್ತೆ. ಇಲ್ಲಿ ನೈಸರ್ಗಿಕ ಪರಿಪಕ್ವತೆ ಕಂಡುಬರುತ್ತೆ. ಸೊ ಹಾಗಾಗಿ ಆಪ್ಷನ್ ಯಾವುದಾಯ್ತು ಇಲ್ಲಿ? ಬೆಳವಣಿಗೆ ಮತ್ತು ವಿಕಾಸ, ನಾಲ್ಕನೇ ಆಪ್ಷನ್ ಕರೆಕ್ಟ್ ಆಯಿತು. ಸೊ ನೆಕ್ಸ್ಟ್ ನೋಡೋದಾದರೆ ಓಕೆ, ವಿಕಾಸ ಎಂದರೆ ಕರ್ನಾಟಕ ಟಿ ಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ನೋಡಿ. ಮತ್ತಿದು ಎರಡು ಕ್ವಶನ್ ಬಂದಿದ್ದಾವೆ ಎರಡು ಸಾವಿರದ ಹತ್ತೊಂಬತ್ತು ಕರ್ನಾಟಕ ಟಿ ಟಿಗೆ. ಏನಿದೆ? ವಿಕಾಸ ಎಂದರೆ ಗುಣಾತ್ಮಕ ಬದಲಾವಣೆ, ಪರಿಮಾಣಾತ್ಮಕ ಬದಲಾವಣೆ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆ, ನಾಲ್ಕನೇದು ಭೌತಿಕ ಬದಲಾವಣೆ. ಹೌದು, ವಿಕಾಸ ಅಂದರೆ ನಮಗೆ ಗುಣಾತ್ಮಕ ಬದಲಾವಣೆ ಅಂತ ಆಪ್ಷನ್ ಏನು ಲಾಕ್ ಮಾಡ್ತೀವಿ, ಆದರೆ ಅದರ ಮಹತ್ವವನ್ನು ತಿಳ್ಕೋಬೇಕು. ನಿಮಗೆ ಎರಡನೇ ಕ್ವಶನ್ ಮೂರನೇ ಕ್ವಶನ್ ಸೇಮ್ ಇದೆ. ಗುಣಾತ್ಮಕ ಬದಲಾವಣೆ ಅಂದರೆ ನಿಮ್ಮ ಆನ್ಸರ್ ತಪ್ಪಾಗುತ್ತೆ. ಹೌದು, ವಿಕಾಸ ಅನ್ನೋದು ಗುಣಾತ್ಮಕ ಬದಲಾವಣೆಯೇ, ಆದರೆ ಇದಕ್ಕಿಂತ ಹೆಚ್ಚಿನದೇನಿದೆ ನೋಡಲ್ಲಿ, ಪರಿಮಾಣಾತ್ಮಕ ಬದಲಾವಣೆ ಅಂತೂ ಬರಂಗಿಲ್ಲ. ಈ ಪರಿಮಾಣಾತ್ಮಕ ಬದಲಾವಣೆ ಅಂತ ಯಾವಾಗ ಬರುತ್ತೆ? ಬೆಳವಣಿಗೆಯಲ್ಲಿ ಬರುತ್ತೆ. ಈ ಪರಿಮಾಣಾತ್ಮಕ ಬದಲಾವಣೆ ಎದರಲ್ಲಿ ಬರುತ್ತೆ? ಬೆಳವಣಿಗೆಯನ್ನು ಕಾನ್ಸೆಪ್ಟಲ್ಲಿ ಬರುತ್ತೆ. ಸೊ ಬರೋದಿಲ್ಲ. ಇನ್ನು ಭೌತಿಕ ಬದಲೇ ಬದಲಾವಣೆ ಅನ್ನೋದು ಕೂಡ ಎಲ್ಲಿ ಬರುತ್ತೆ? ಬೆಳವಣಿಗೆಯಲ್ಲೇ ಬರುತ್ತೆ. ಸೊ ಮೂರನೇ ಆಪ್ಷನ್ ನೋಡಿ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆ. ಹೌದಲ್ವಾ? ನಿಮ್ಗೆ ಆವಾಗಲೇ ನೋಡಿದ್ವಿ ನಾವು. ಏನು ನೋಡಿದ್ದೀವಿ ಬೇಕಾದ್ರೆ ನೋಡಿ ಇನ್ನೊಮ್ಮೆ. ಏನು ನೋಡಿದ್ದೀವಿ ಇಲ್ಲಿ?
ಬೆಳವಣಿಗೆ ವಿಕಾಸದ ಒಂದು ಭಾಗ, ಕರೆಕ್ಟ್ ಅಲ್ವಾ? ಅಥವಾ ವಿಕಾಸವು ಬೆಳವಣಿಗೆಯನ್ನು ಒಳಗೊಂಡಿದೆ ಅಂದರೆ ಇದರ ಅರ್ಥ ಏನು? ವಿಕಾಸ ಆಗಬೇಕಾಗಿತ್ತು ಅಂದರೆ ಬೆಳವಣಿಗೆ ಕೂಡ ಇದ್ದೇ ಇರುತ್ತಲ್ಲಿ. ಅಥವಾ ಇಲ್ಲಿ ನೋಡಿ, ಯಾವುದೋ ಆಪ್ಷನ್ ನಂಬರ್, ವಿಕಾಸವು ವಯಸ್ಸಿನ ವೇಗದೊಂದಿಗೆ ಕ್ರಮಬದ್ಧವಾಗಿ ಏರಿಕೆ ತೋರುತ್ತದೆ. ಈಗ ವಯಸ್ಸಂದ್ರೇನು? ವಯಸ್ಸು ಹೆಂಗೆ ದಾಟ್ತಾ ಹೋಗ್ತೀವೋ ಹಾಗೆ ನಾವು ಬೆಳವಣಿಗೆಯನ್ನು ಕಾಡ್ತಾ ಹೋಗ್ತೀವಿ ಒಂದು ಮಿತಿವರೆಗೆ, ಹೌದಲ್ವಾ? ಹಾಗಾದರೆ ನಮ್ಮಲ್ಲಿ ವಿಕಾಸ ಆಗಬೇಕಾಗಿತ್ತು ಅಂದರೆ ವಯಸ್ಸಿನ ಜೊತೆ ಜೊತೆಗೆ ಕ್ರಮಬದ್ಧವಾಗಿ ನಡೀತಾ ಇರುತ್ತೆ. ಆ ವಯಸ್ಸಂದ್ರೇನು? ನಮ್ಮ ಬೆಳವಣಿಗೆ ಆಗಲೇಬೇಕು. ಹಾಗಾದರೆ ಆಪ್ಷನ್ ಯಾವುದಾಗತ್ತೆ ಇಲ್ಲಿ? ವಿಕಾಸ ಅಂದರೆ ವಿಕಾಸ ಅಂದರೆ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆ. ಲಕ್ಷ್ಯದಲ್ಲಿರಲಿ, ಒಮ್ಮೆ ಹಾರಿ ಆನ್ಸರ್ ಮೇಲೆ ಕೊಟ್ಟಿರೋದಲ್ಲ ಸ್ನೇಹಿತರೆ, ಕರೆಕ್ಟಾಗಿ ಆಪ್ಷನನ್ನು ಪ್ರತಿಯೊಂದು ಆಪ್ಷನ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ತರ್ಕಿಸ್ತಾ ಸಾಗಬೇಕಿಲ್ಲಿ. ಓಕೆ, ಸೊ ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ, ಕ್ವಶನ್ಗೆ ಹೋಗೋಣ. ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಎದಕ್ಕೆ ಬೇಕಾಗತ್ತೆ ಅಂತ ಕೇಳಿದ್ದಾನೆ. ಒಂದೇ ಆಪ್ಷನ್, ಮನಃಶಾಸ್ತ್ರದ ಜ್ಞಾನವನ್ನು ಸಮೃದ್ಧಗೊಳಿಸಲು ಸಹಾಯ ಮಾಡುತ್ತದೆ. ನೋಡಿ, ಈಗ ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆಗೆ ಮತ್ತು ವಿಕಾಸಕ್ಕೆ ಆ ಜ್ಞಾನ ಬೇಕಾಗಿದೆ ಅವನಿಗೆ, ಕರೆಕ್ಟಾ? ಶಿಕ್ಷಕರಿಗೆ. ಸೊ ಮನಃಶಾಸ್ತ್ರದ ಜ್ಞಾನವನ್ನು ಅವರು ಸಮೃದ್ಧಿಗೊಳಿಸ್ಕೊಂಡು ಏನು ಯೂಸ್ ಆಗಂಗಿಲ್ಲ, ಅಷ್ಟು ಸರಿಯಾದ ಕ್ವಶನ್ ಅಲ್ಲ ಅಂತ ಅನ್ಸುತ್ತೆ ಇಲ್ಲಿ. ಓಕೆ, ಸೊ ಅನ್ಕತನ ಪೆಂಡಿಂಗಲ್ಲಿ ಇಡೋಣ, ಅಂದರೆ ಮ್ಯಾಕ್ಸಿಮಮ್ ಆಗಲ್ಲ. ಸೊ ಎರಡನೇ ಆಪ್ಷನ್ ನೋಡಿ, ಶಾಲಾ ಸನ್ನಿವೇಶವನ್ನು ಉತ್ತಮಪಡಿಸಲು ಸಹಾಯ ಮಾಡುತ್ತದೆ. ಹೌದು, ಇದು ಒಪ್ಪಬಹುದು ನಾವು. ಓಕೆ, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸ ಯಾವ ರೀತಿ ಆಗಿರ್ತಾರೆ ಅಂತ ನಮಗೆ ಗೊತ್ತಿದ್ದರೆ ಶಾಲಾ ಸನ್ನಿವೇಶವನ್ನು ಅವರು ಉತ್ತಮಪಡಿಸಲಿಕ್ಕೆ ಸಹಾಯ ಆಗುತ್ತೆ. ಆದರೆ ಇನ್ನೂ ಇದಕ್ಕಿಂತ ಚೆನ್ನಾಗಿರೋ ಆಪ್ಷನ್ ಇದೆಯಾ ನೋಡೋಣ. ಮೂರನೇದು. ಓಕೆ, ಇದು ಎರಡನೇದು ಆಗ್ಬೋದು, ಇನ್ನೂ ಅದಕ್ಕಿಂತ ಚೆನ್ನಾಗಿರೋದಿದೆಯಾ? ಮೂರನೇ ನೋಡಿ, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ವಿವಿಧ ಅಂಶಗಳನ್ನು ಮಾಪನ ಮಾಡಲು ಸಹಾಯ ಮಾಡುತ್ತದೆ. ಇದು ಕೂಡ ಈ ಎರಡನೇಕ್ಕಿಂತ ಮೂರನೇದು ಆಪ್ಷನ್ ಇನ್ನೂ ಬೆಟ್ರ್ ಇದೆ, ಕರೆಕ್ಟ್ ಅನ್ಬೋದು. ಎರಡನೇದು ಬೆಟ್ರ್ ಇದೆ, ಮೂರನೇದು ಬೆಟ್ರ್ ಇದೆ. ಹೌದು, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ವಿವಿಧ ಅಂಶಗಳನ್ನು ಮಾಪನ ಮಾಡಲು ಸಹಾಯ ಮಾಡುತ್ತೆ. ಆದರೆ ಅಂಶಗಳು ಯಾವುದು ಅಂತ ಕೊಟ್ಟಿಲ್ಲ. ಇನ್ನು ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ನಾಲ್ಕನೇದು, ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇಲ್ಲಿ ಎಕ್ಸಾಕ್ಟ್ ಕೊಟ್ಟಿದೆ ನೋಡಿ ಸ್ನೇಹಿತರೆ. ಏನು ಮೂರನೇ ಆಪ್ಷನಲ್ಲಿ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ವಿವಿಧ ಅಂಶ ಅಂತ ಕೊಟ್ಟಿದ್ದಾನೆ, ಯಾವ ಅಂಶ ಅಂತ ಕೊಟ್ಟಿಲ್ಲ. ಬಟ್ ಇಲ್ಲಿ ನಾಲ್ಕನೇದರಲ್ಲಿ ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡುತ್ತದೆ ಅಂತ ಕೊಟ್ಟಿದ್ದಾನೆ. ಅನ್ ಹಾಗಾಗಿ ಇದನ್ನು ನಾವು ಲಾಕ್ ಮಾಡಬಹುದು. ಸೊ ಫೋರ್ತ್ ಆಪ್ಷನಲ್ಲಿ ಏನಾಗುತ್ತೆ? ಸರಿಯಾಗತ್ತೆ. ಎರಡನೇದು ಮೂರನೇದಾಗತ್ತೆ, ಇಲ್ಲ ಅಂತ ಹೇಳಂಗಿಲ್ಲ. ಆದರೆ ಬೆಟ್ರ್ ಅಂತ ನೋಡಿದಾಗ ನಮಗೇನಾಗುತ್ತೆ, ಆ ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸ ಜ್ಞಾನ ಎದಕ್ಕೆ ಬೇಕು? ಅಲ್ಲಿ ಅವರು ಕಲಿಸಿರೋ ಅವರು ಕಲಿಸೋ ಆ ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅಥವಾ ಸೂಕ್ಷ್ಮವಾಗಿ ಅರ್ಥೈಸಿಕೊಳ್ಳಲು ಬೇಕಾಗತ್ತೆ. ಇದಕ್ಕಿಂತ ಜಾಸ್ತಿ ಆಗಿರೋ ಅಂದರೆ ಅಕ್ಯುರೇಟ್ ಆಗಿರೋ ಆಪ್ಷನ್ ಎರಡು ಮೂರು ಅನ್ಸಂಗಿಲ್ಲ. ಸೊ ಹಾಗಾಗಿ ನಾಲ್ಕನೇ ಆಪ್ಷನ್ ಲಾಕ್ ಲಾಕ್ ಮಾಡ್ಬೋದು ನಾವು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋದಾದರೆ, ಮಗುವು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡೆಯಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಮಗು ಓಡಲು ಪ್ರಾರಂಭಿಸುವ ಮೊದಲು ನಡಿಗೆ ಕಲಿಯಬೇಕು. ಈ ಸಂಗತಿಯನ್ನು ಹೊಂದಿರುವ ಅಂಶ ಒಂದನೇದ್ದು ನಿರಂತರತೆಯ ಅಂಶ. ನಿರಂತರತೆಯ ಅಂಶ ಅಂದರೆ ಸ್ನೇಹಿತರೆ, ಇದು ಜೀವನ ಪರ್ಯಂತ ನಡೆಯೋದು ನಿರಂತರತೆಯ ಅಂಶ. ಸೊ ಹಾಗಾಗಿ ಜೀವನ ಪರ್ಯಂತ ನಡೆಯೋದು ಬರೇ ಮಗು ನಿಲ್ಲುವ ಸಾಮರ್ಥ್ಯ, ನಡೆಯುವ ಸಾಮರ್ಥ್ಯ ಇದು ಜೀವನ ಪರ್ಯಂತ ನಡೆಯುತ್ತಾ? ಇಲ್ಲ, ಒಂದು ಕಾಲಮಿತಿವರೆಗೆ ನಡೆಯುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದೇನೋ ಆಗಂಗಿಲ್ಲ. ಸೊ ಎರಡನೇದು ವಿನ್ಯಾಸ ಏಕರೂಪತಾ ನಿಯಮ. ಈ ವಿನ್ಯಾಸ ಏಕರೂಪತಾ ನಿಯಮಕ್ಕಿಂತ ಮೊದಲು ಈ ಬೆಳವಣಿಗೆ ನಿಯಮವನ್ನು ನೋಡ್ಕೊಂಬಿಡೋಣ. ಬೆಳವಣಿಗೆ ನಿಯಮ ಅಂದ್ರೆ ಏನು? ಬೆಳವಣಿಗೆ ನಿಯಮ ಅಂದರೆ ನಿಮಗೆಲ್ಲ ಗೊತ್ತು. ಬೆಳವಣಿಗೆ ನಿಯಮ ಅಂದ್ರೆ ಏನು? ಒಂದಿಲ್ಲಿ ಕಾಲಮಿತಿ ಇರುತ್ತೆ ಅಥವಾ ಒಂದು ಪರಿಮಾಣಾತ್ಮಕ ಬದಲಾವಣೆ ಅಂದರೆ ನಾವಿಲ್ಲಿ ಕಾಣಬಹುದು. ಓಕೆ, ಇಲ್ಲಿ ಈ ಬೆಳವಣಿಗೆ ನಿಯಮ, ಸೊ ಮಗು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡೆಯಲು ಸಾಯ ಸಾಧ್ಯವಾಗುವುದಿಲ್ಲ. ಹಾಗೆ ಮಗು ಓಡಲು ಪ್ರಾರಂಭಿಸುವ ಮೊದಲು ನಡಿಗೆ ಕಲಿಯಬೇಕು. ಅಂದರೆ ಬೆಳವಣಿಗೆ ಸಾ ನಿಯಮ ಇಲ್ಲಿ ಅದೇನದು ಅಳತೆ ಮಾಡಬಹುದು ಇಲ್ಲಿ, ಬಟ್ ಅಷ್ಟು ಸೂಕ್ತವಾಗಿರೋ ಆಪ್ಷನ್ ಅಲ್ಲ. ಸೊ ನಾಲ್ಕನೇದಕ್ಕೆ ಹೋದರೆ ನಿರ್ದೇಶಿತ ವಿಕಸನ ತತ್ವ ಅಂತ ಅಂತಿದ್ದಾನೆ. ನಿರ್ದೇಶಿಕ ವಿಕಸನ ತತ್ವ ಅಂದ್ರೇನು? ಈ ನಿರ್ದೇಶಕ ವಿಕಸನ ತತ್ವ ಅಂದರೆ ಈ ಬೆಳವಣಿಗೆ ಮತ್ತು ವಿಕಾಸ ಎರಡೂ ಕೂಡ ಒಂದು ನಿರ್ದೇಶಿತ ವಿಕಾಸದ ತತ್ವವನ್ನೇ ಹೊಂದಿದೆ. ಸೊ ಹೀಗಾಗಿ ಇದು ಕೂಡ ಆಗೋದಿಲ್ಲ. ಸೊ ಎರಡನೇದು ಏನಾಗುತ್ತೆ? ವಿನ್ಯಾಸ ಏಕರೂಪತಾ ನಿಯಮ. ಈ ವಿನ್ಯಾಸ ಏಕರೂಪತಾ ನಿಯಮ ಅಂದ್ರೆ ನೋಡಿ, ವಿನ್ಯಾಸ ಏಕರೂಪತಾ ನಿಯಮ ಅಂದರೆ ಈಗ ಪ್ರಪಂಚದ ಯಾವುದೇ ಮಕ್ಕಳು ತಗೊಳ್ಳಿ, ಪ್ರಪಂಚದ ಬೇಕಾದ ಮಕ್ಕಳನ್ನೇ ತಗೊಂಡ್ರು ಅಲ್ಲಿ ಅವರ ಏಕರೂಪತಾ ನಿಯಮ, ವಿನ್ಯಾಸ ಏಕರೂಪತಾ ನಿಯಮ ಏನಿರುತ್ತೆ? ಮೊದಲು ಹುಡ್ತಾನೆ ಮಕ್ಕಳು ಓಡೋಕ್ಕೆ ಸ್ಟಾರ್ಟ್ ಮಾಡುತ್ತಾ ಇಲ್ಲ, ಕೆಲವು ದಿನಗಳಾದಮೇಲೆ ಮಕ್ಕಳು ತೆವಳೋದನ್ನು ಕಲಿಯುತ್ತೆ, ಅದಾದಮೇಲೆ ಅಂಬೆಗಾಲಿಡುತ್ತೆ, ಅದಾದ ಅದಾದಮೇಲೆ ನಡೆಯುತ್ತೆ, ಅದಾದಮೇಲೆ ಓಡುತ್ತೆ. ಕರೆಕ್ಟ್ ಅಲ್ವಾ? ಅಂದ್ರೇನು, ಈ ಜಗತ್ತಿನ ಯಾವುದೇ ಮಗುನ ತೊಗೊಂಡ್ರು ನಾವು ಮೊದಲು ಈ ಪ್ರೊಸೆಸ್ ಎಲ್ಲರಲ್ಲಿ ಕಂಡು ಬರುತ್ತೆ. ಹಾಗಾಗಿ ಮಗು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡಿ ನಡೆಯಲು ಸಾಧ್ಯವಾಗುವುದಿಲ್ಲ, ಹೌದಲ್ವಾ? ಹಾಗಾದರೆ ಇದು ಜಗತ್ತಿನ ಎಲ್ಲ ಮಕ್ಕಳಲ್ಲೂ ಕಂಡುಬರುತ್ತೆ, ಕರೆಕ್ಟಾ? ಸೊ ಹಾಗೆ ಈ ವಿಕಾಸ ಅನ್ನೋದು ಮಕ್ಕಳಲ್ಲಿ ಹೆಂಗಾಗುತ್ತೆ? ಶಿರಪಾದಾಭಿಮುಖದ ವಿನ್ಯಾಸವನ್ನು ವಿನ್ಯಾಸವನ್ನು ಹೊಂದಿರೋದ್ರಿಂದ ಮಗು ಮೊದಲು ನಿಲ್ಲಕ್ಕೆ ಆದ್ರೇ ಆಮೇಲೆ ನಡೀತಾನೆ, ನಡೆಯಕ್ಕೆ ಆದ್ರೇ ಆಮೇಲೆ ಮಗು ಓಡುತ್ತೆ. ಅಂದ್ರೇನು, ಈ ಜಗದ ಎಲ್ಲ ನಿಯಮ ಇದು. ಅಂದರೆ ವಿನ್ಯಾಸ ಎಲ್ಲ ಮಕ್ಕಳಲ್ಲಿ ಅವರ ದೈಹಿಕ ವಿನ್ಯಾಸ ಹೇಗಿರುತ್ತೆ? ಏಕರೂಪತೆಯನ್ನು ಹೊಂದಿರುತ್ತೆ, ಅದೇ ಹೇಳಿದಾನೆ ಇವನು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಯಾಗುತ್ತೆ ಸ್ನೇಹಿತರೆ? ವಿನ್ಯಾಸ ಏಕರೂಪತಾ ನಿಯಮ. ಸೊ ಇಲ್ಲಿವರೆಗೂ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದ್ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಎಲ್ಲ ಕ್ವಶನ್ಗಳು ಬಂದಿವೆ ಸ್ನೇಹಿತರೆ. ಟೋಟಲಾಗಿ ಐದು ಕ್ವಶನ್ ಕೇಳಿದ್ದಾನೆ.
ಸೊ ಈಗಲೂ ಕೂಡ ಬರ್ಬೋದು, ಅತ್ಯಂತ ಇಂಪಾರ್ಟೆಂಟ್ ಕನ್ಸೆಪ್ಟ್ ಇದು ಸೈಕಾಲಜಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ. ಸೊ ನಿಮಗೂ ಇನ್ನಾದರೂ ಏನಾದರೂ ಡೌಟ್ ಇತ್ತಂದರೆ ನೀವು ಯಾವಾಗ ಹೇಳ್ತೀರೋ ಆ ಒಂದು ಕನ್ಸೆಪ್ಟ್ ಬಗ್ಗೆ ನಾನು ಕ್ಲಾಸ್ ಮಾಡಲು ರೆಡಿ ಸ್ನೇಹಿತರೆ. ನಿಮ್ಗೆ ಯಾವುದಾದ್ರೂ ಡೌಟ್ ಇದ್ದರೆ ಅದ್ರ ಮುಖ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದ್ರ ಬದಲೇ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಸಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.